ರಾಜ್ಯದಲ್ಲಿ ಪೆನ್‌ಡ್ರೆöÊವ್ ಕೇಸ್ ಸುದ್ದಿ ಬೆನ್ನಲ್ಲೇ ಸ್ಯಾಂಡಲ್ವುಡ್ನಲ್ಲಿ ಸೈಲೆಂಟ್ ಆಗಿ ಪೆನ್‌ಡ್ರೆöÊವ್ ಮೂವಿ ಸಿದ್ಧವಾಗಿದೆ. ರಾಜಕೀಯದಲ್ಲಿ ಸಂಚಲನ ಸೃಷ್ಟಿಸಿದ್ದ ಪ್ರಜ್ವಲ್ ಪೆನ್‌ಡ್ರೆöÊವ್ ಪ್ರಕರಣ ಭಾರಿ ಸುದ್ದಿಯಾಗಿತ್ತು. ಈಗ ಸ್ಯಾಂಡಲ್ವುಡ್ನಲ್ಲಿ ಸೌಂಡ್ ಮಾಡೋಕೆ ಇದೇ ಟೈಟಲ್ನ ಸಿನಿಮಾ ಕೂಡ ರೆಡಿಯಾಗಿದೆ. ಸ್ಯಾಂಡಲ್ವುಡ್ನಲ್ಲಿ ಪೆನ್‌ಡ್ರೆöÊವ್ ಟೈಟಲ್ನ ಚಿತ್ರ ಬರ್ತಾ ಇದ್ದು ಭಾರೀ ಕುತೂಹಲ ಮೂಡಿಸಿದೆ. ಡೇವಿಡ್ ಸೆಬಾಸ್ಟಿನ್ ನಿರ್ದೇಶನದ ಪೆನ್‌ಡ್ರೆöÊವ್ ಚಿತ್ರದಲ್ಲಿ ಬಿಗ್ ಬಾಸ್ ಖ್ಯಾತಿಯ ತನಿಷಾ ಕುಪ್ಪಂಡ ಅಭಿನಯಿಸಲಿದ್ದಾರೆ ಎನ್ನಲಾಗಿದೆ. ಸದ್ದಿಲ್ಲದೆ ಸಿನಿಮಾದ ಶೂಟಿಂಗ್ ಬಹುತೇಕವಾಗಿ ಮುಗಿಸಿ ಟೈಟಲ್ ರಿವೀಲ್ ಮಾಡೋಕೆ ಚಿತ್ರತಂಡ ಸಜ್ಜಾಗಿದೆ. ಈಗ ತನಿಷಾ ಕುಪ್ಪಂಡ ಬಿಸ್ನೆಸ್ ರಿಯಾಲಿಟಿ ಶೋನಲ್ಲಿ ಬ್ಯುಸಿಯಾಗಿದ್ದಾರೆ. ತನಿಷಾ ಕುಪ್ಪಂಡ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರ್ತಾರೆ. ನಟಿ ಬಿಗ್ ಬಾಸ್ ಸೀಸನ್ 10ರಲ್ಲೂ ಕೂಡ ಭಾಗವಹಿಸಿ ಎಲ್ಲರಿಂದ ಮೆಚ್ಚುಗೆ ಪಡೆದಿದ್ದಾರೆ. ತನಿಷಾ ಕುಪ್ಪಂಡ ಅವರು ಮಂಗಳಗೌರಿ ಮದುವೆ ಧಾರಾವಾಹಿಯಲ್ಲಿ ವಿಲನ್ ಆಗಿ ಕಾಣಿಸಿಕೊಂಡಿದ್ದಾರೆ. ಈ ಸೀರಿಯಲ್ನಲ್ಲಿ ಅವರ ಅಭಿನಯಕ್ಕೆ ವ್ಯಾಪಕವಾಗಿ ಮೆಚ್ಚುಗೆ ವ್ಯಕ್ತವಾಗಿತ್ತು. ನಟಿ ಬಿಗ್ ಬಾಸ್ ಮೂಲಕವೂ ಅಪಾರ ಅಭಿಮಾನಿಗಳನ್ನ ಗಳಿಸಿಕೊಂಡ್ರು. ಕುಪ್ಪಂಡಾಸ್ ಜುವೆಲ್ಲರಿ ಅಂತ ಅವರು ಬಿಸ್ನೆಸ್ ಕೂಡ ಮಾಡ್ತಿದ್ದಾರೆ. ಪೆನ್‌ಡ್ರೆöÊವ್ ಅನ್ನೋದು ಒಂದು ವಿಶ್ವ, ಅದರೊಳಗೆ ಏನನ್ನಾದ್ರೂ ತುಂಬಿಸಬಹುದು. ಆದ್ರೆ ಅದರೊಳಗೆ ಜನರು ನಿರೀಕ್ಷೆ ಮಾಡೋದಕ್ಕಿಂತ ಹೆಚ್ಚಾದ ವಿಷಯಗಳು ಇರ್ತವೆ. ಈ ಹಿಂದೆ ಪಾತ್ರಗಿತ್ತಿ ಎನ್ನುವ ಚಿತ್ರವನ್ನ ನಿರ್ಮಿಸಿ ನಿರ್ದೇಶನ ಮಾಡಿದ್ದ ಕೆರ್ನಳ್ಳಿ ಈಶ್ವರ್ ಈ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳ್ತಿದ್ದಾರೆ. ಸೂಪರ್ ಮೂವೀಸ್ ಮೇಕರ್ಸ್ ಅಡಿಯಲ್ಲಿ ಲೋಕೇಶ್ ಆರ್ ಬಂಡವಾಳ ಹೂಡ್ತಿದ್ದಾರೆ. ದೊಡ್ಡವರಲ್ಲ ಜಾಣರಲ್ಲ ಎಂಬ ಅಡಿಬರಹ ಕೂಡ ಈ ಚಿತ್ರಕ್ಕಿದೆ. ಈ ಸಿನಿಮಾದ ಶೀರ್ಷಿಕೆಗೂ ಕತೆಗೂ ಏನ್ ಸಂಬಂಧ ಎಂಬುದನ್ನ ಸಿನಿಮಾದಲ್ಲೇ ನೋಡ್ಬೇಕಿದೆ. ಜೈಲೂಟವೂ ಇರುತ್ತೆ, ಕೋರ್ಟು ಕಚೇರಿಗಳು ಕಥೆಯಲ್ಲಿದೆ. ಒಟ್ಟಿನಲ್ಲಿ ಎಲ್ಲ ಊಹಿಸುವಂತಹ ಪಾತ್ರಗಳು ಚಿತ್ರದಲ್ಲಿ ಬರ್ತವೆ ಅಂತ ನಿರ್ದೇಶಕರು ಈ ಹಿಂದೆ ತಿಳಿಸಿದ್ರು. ಬೆಂಗಳೂರು, ಬಳ್ಳಾರಿ, ಹಾಸನ, ಸಕಲೇಶಪುರ ಕಡೆಗಳಲ್ಲಿ ಚಿತ್ರೀಕರಣ ನಡೀತಿದೆ. ಹಂಸರಾಗ ಸಂಗೀತ್, ವಿಜಯ್ ರಾಘವ್ ಛಾಯಾಚಿತ್ರಗ್ರಹಣ, ಪವನ್ ರಾಮ್ ಸಂಕಲನ ಈ ಚಿತ್ರಕ್ಕಿರಲಿದೆ.